ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನ್ ಜಿ ಕೆ ಸರಣಿ ಮಾಡ್ತಾ ಇದೀವಿ ಫಾರ್ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ. ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಹಾಗೆ ಗ್ರೂಪ್ ಸಿ ಆಗಿರ್ಬೋದು. Okay, so this is very important ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಸರಣಿ. ಡೀಟೇಲ್ ಆಗಿ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ, ಇತಿಹಾಸದ ಪ್ರಶ್ನೆಗಳನ್ನ ಕರ್ನಾಟಕ ಭಾರತಕ್ಕೆ ಸಂಬಂಧಪಟ್ಟಂತೆ. ಓಕೆ, ಇದು ಇಪ್ಪತ್ತಾರನೇ ವಿಡಿಯೋ. ಸೊ ನಮ್ಮ ಪ್ಲೇಲಿಸ್ಟ್ ಇದೆ ಜಿ ಕೆ ಸಂಬಂಧಪಟ್ಟಂತೆ, ಕೆ ಎಸ್ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಯಾವುದೇ ಒಂದು ಎಕ್ಸಾಮ್ಸ್ ರಿಲೇಟೆಡ್ ಈ ಒಂದು ಹೊಸ ಸರಣಿಯ ಪ್ಲೇಲಿಸ್ಟ್ ನ ನೀವು ಆಕ್ಸೆಸ್ ಮಾಡಬಹುದು ಸ್ನೇಹಿತರೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಪ್ಲೇಲಿಸ್ಟ್ ಲಿಂಕ್. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ, puneeth forum ಅಂತ. ಸೊ ಹಾಗಾದ್ರೆ ಬನ್ನಿ, ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೀನಿ. ಈಸಿ ಇದೆ ಕ್ವಶನ್ಸ್, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ ಮೊದಲನೇ question. Welcome all, very good morning sir, very good morning, ನಮಸ್ಕಾರ sir, welcome welcome madam, fine. Okay ಬನ್ನಿ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್, ಪ್ರಾಚೀನ ಭಾರತದಲ್ಲಿ ಹೊಸ ಧರ್ಮಗಳು ಉದಯಿಸಲು ಈ ಕೆಳಗಿನ ಅವುಗಳಲ್ಲಿ ಯಾವುದು ಕಾರಣವಲ್ಲ ಹೇಳ್ತೀರಾ? Which of the following is not cause for the rise of new religious religions in ancient India? ಇದನ್ನ ಹೆಂಗ್ ಬೇಕಾದ್ರೂ ಕೇಳಬಹುದು. ನ್ಯೂ ರಿಲಿಜಿಯನ್ಸ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಜೈನ ಧರ್ಮ, ಬೌದ್ಧ ಧರ್ಮ, ಹೆಂಗ್ ಬೇಕಾದ್ರೂ ಕೇಳಬಹುದು. ಹೌದು ನೋಡಿ, ನಿಮಗೆ ನ್ಯೂ ರಿಲಿಜನ್ ಬದಲು ಜೈನ ಬೌದ್ಧ ಧರ್ಮ ಅಂತಾನೆ ಕೇಳ್ಬೋದು. ಆಪ್ಷನ್ಸ್ ಏನಿದೆ? ಪೂಜಾ ವಿಧಿಗಳಲ್ಲಿ ಸಂಸ್ಕೃತ ಮಂತ್ರಗಳ ಬಳಕೆ, ಪ್ರಾಣಿ ಬಲಿ, ಬ್ರಾಹ್ಮಣರು ಮತ್ತು ಕ್ಷತ್ರಿಯ ನಡುವಿನ ಸಂಘರ್ಷ, ಜಾತಿ ಪದ್ಧತಿ. ಸಿಂಪಲ್ ಇದೆ ಸರ್. ಏನ್ ಡಿಫ್ರೆನ್ಸ್ ಏನು? What is the difference main? ಯಾಕೆ ಸರ್ ಬೌದ್ಧ ಧರ್ಮ ಜೈನ ಧರ್ಮ ಬಂತು? Because of ವೇದಗಳು ಸಂಸ್ಕೃತಗಳಿಂದ ಹೊರಗೆ ಬರಬೇಕು ಅಲ್ವಾ? ಸೊ ಇದಂತೂ ಅಲ್ವೇ ಅಲ್ಲ. ಯಾವ್ದ್ ಕಾರಣ? ಇದ ಕಾರಣ ಅಲ್ಲ ಅಂತ ಕೇಳಿರೋದು. ಅಂದ್ರೆ ಮೂರ್ ಸರಿ, ಒಂದು ಸರಿ ಇಲ್ಲ ಅಂತ. ಯಾವ್ದ್ ಕಾರಣ ಅಲ್ಲ? Very good, very good. Option C is the right answer. ಬ್ರಾಹ್ಮಣರು ಮತ್ತು ಕ್ಷತ್ರಿಯ ನಡುವಿನ ಸಂಘರ್ಷ ಅಲ್ಲ. ಎಸ್, ಅದು ಕಾರಣ ಆಗಕ್ಕೇನು? ಸಂಸ್ಕೃತಗಳ ಬಳಕೆ, ಡಿಫಿಕಲ್ಟೀಸ್ ಇತ್ತು, ಎಲ್ಲರೂ ಓದಕ್ ಆಗ್ತಿರ್ಲಿಲ್ಲ. ಪ್ರಾಣಿ ಬಲಿಗಳಿದ್ವು ಎಷ್ಟೊಂದ್ ಕಡೆ ಅಲ್ವಾ? ಜಾತಿ ಪದ್ಧತಿ, ಕ್ಯಾಸ್ಟ್, ವರ್ಣ ಸಿಸ್ಟಮ್, ಕ್ಯಾಸ್ಟ್ ಸಿಸ್ಟಮ್ ಜೊತೆಗೆ ವರ್ಣ ಸಿಸ್ಟಮ್ ಇತ್ತು ಅಲ್ವಾ? ಸೊ ಇದನ್ನ ಮೂರ್ನಾಲ್ಕು ತರ ಡಿವೈಡ್ ಮಾಡ್ಬೋದು. ರಿಲಿಜಿಯಸ್, ಓಕೆ, ಧಾರ್ಮಿಕ ಫ್ಯಾಕ್ಟರ್ಸ್ ಅಂತ ಕೂಡ ಕರಿತೀವಿ, ಸೋಷಿಯಲ್ ಸಾಮಾಜಿಕ ಫ್ಯಾಕ್ಟರ್ಸ್ ಅಂತ ಕೂಡ ಕರಿತೀವಿ, ಎಕನಾಮಿಕ್ ಫ್ಯಾಕ್ಟರ್ಸ್ ಅಂತ ಕೂಡ ಕರಿತೀವಿ. ಸೊ ಮೂರ್ನಾಲ್ಕು ರೀಸನ್ ಗಳಿಂದ ಅದು ಏನಾಗುತ್ತೆ, ಹೊಸ ಧರ್ಮಗಳು ಉದಯ ಆಗುತ್ತೆ. ಇದರಲ್ಲಿ ಬ್ರಾಹ್ಮಣ ಮತ್ತೆ ಕ್ಷತ್ರಿಯ ನಡುವಿನ ಸಂಘರ್ಷ ಅಲ್ಲ.
ಓಕೆ, ಸೊ ಇದು ಸಿಂಪಲ್ ಆಗಿತ್ತು ನೋಡಿ. Concept based question village accountant ಈ ತರ ಸಿಂಪಲ್ ಸಿಂಪಲ್ ಕ್ವಶನ್ಸ್ ಗಳನ್ನ ಬರ್ತವೆ. ಸೊ ನೆಕ್ಸ್ಟ್ ನೋಡಿ, ಇದು ಕೂಡ ಸಿಂಪಲ್ ಕ್ವಶನ್. ವೇದಿಕ ವೈದಿಕ ಸಾಹಿತ್ಯ ವೆರಿ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಆ, ಅದ್ರ ಬಗ್ಗೆ ಇವತ್ತೊಂದು ಕ್ವಶನ್ಸ್ ಗಳು ಜಾಸ್ತಿ ಇವೆ, ತಗೊಂಡಿದ್ದೀನಿ, ಡಿಸ್ಕಸ್ ಮಾಡಿ. ಗುಪ್ತ ವಂಶದ ಸ್ಥಾಪಕ ಯಾರು? Adigupta, Srigupta, Samudragupta, Kumaragupta. Very easy question once again. Gupta ವಂಶದ ಸ್ಥಾಪಕ ಯಾರು ಅಂದ್ರೆ ಹೇಳ್ತೀರಾ ಶ್ರೀಗುಪ್ತ. Very good. ಅಕಸ್ಮಾತ್ ಈಗ ಆದಿಗುಪ್ತ ಬಿಟ್ಬಿಡಿ, ಇದು ಬಿಟ್ಬಿಡಿ, ಇದು ಬಿಟ್ಬಿಡಿ, ಈ ಮೂರಲ್ಲಿ ನಿಮ್ಗೆ ಆ ಅವರ ಒಂದು ಆಡಳಿತ ಅನುಕ್ರಮವಾಗಿ ಜೋಡಿಸಿ, ಅನುಕ್ರಮವಾಗಿ ಕ್ರೋನಾಲಜಿಕಲ್ ಆರ್ಡರ್ ಅಂತ ಕೊಟ್ಕೊಡ್ತಾನೆ. ಕ್ರೋನಾಲಜಿಕಲ್ ಆರ್ಡರ್. ಈಗ ಈ ಮೂರರಲ್ಲಿ ಯಾರ್ ಫಸ್ಟ್, ಯಾರ್ ಸೆಕೆಂಡ್, ಯಾರ್ ಥರ್ಡ್ ಹೇಳಿ ನಾವು. ಆದಿಗುಪ್ತ ಬಿಡಿ, ಆದಿಗುಪ್ತ ಅಂತಕ್ಕಂಥದ್ದಿಲ್ಲ ಇಲ್ಲಿ. ಶ್ರೀಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ, ಈ ಮೂರರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಬಿ ಫಸ್ಟ್ ಸ್ಥಾಪಕ ಶ್ರೀಗುಪ್ತ ಅಂತ ಹೇಳಿದೀವಿ. ನೆಕ್ಸ್ಟ್ ಯಾರು? ಬಿ ಸಿ ಡಿ ನ, ಬಿ ಡಿ ಸಿ ನ, ಇವೆರಡರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಕೇಳ್ತಾನೆ ಸರ್. ಡೈನೆಸ್ಟಿಗಳು ಅದು ಗುಪ್ತ ಆಗಿರ್ಬೋದು, ಶಾತವಾಹನರದಾಗಿರ್ಬೋದು, ಕದಂಬರದಾಗಿರ್ಬೋದು, ಅಥವಾ ನಿಮಗೆ ಆ ಮೌರ್ಯ ಸಾಮ್ರಾಜ್ಯದಾಗಿರ್ಬೋದು. ಕೇಳ್ತಾನೆ ಅವನು, ಅನುಕ್ರಮವಾಗಿ ಜೋಡಿಸಿ, ಹೊಂದಿಸಿ ಬರೀರಿ, ಇವೆಲ್ಲ ಫೇವ್ರೆಟ್ ಕೆ ಪಿ ಎಸ್ ಸಿ ಹಂಗಾದ್ರೆ. Very good sir, B C D is the right answer. Very good. ನೋಡಿ, ಫಸ್ಟ್ ಗುಪ್ತ, ಶ್ರೀಗುಪ್ತ ಬರ್ತಾನೆ, ಆಮೇಲೆ ಘಟೋತ್ಕಜ, ಆಮೇಲೆ ಚಂದ್ರಗುಪ್ತ ಒನ್, ಕಚ, ಸಮುದ್ರಗುಪ್ತ. ನೋಡಿ ಪ್ರಮುಖವಾಗಿರೋ ಲಿಸ್ಟ್ ಕೊಟ್ಟಿದ್ದೀನಿ. Chandragupta two, Kumaragupta one, Skandagupta, Puru, Kumaragupta two. Okay, this are all very important ಆಗಿರ್ತಕ್ಕಂಥ ಪ್ರಮುಖವಾದ ಲಿಸ್ಟ್ಗಳು. ಸೊ ಹಾಗಾದ್ರೆ ಸಮುದ್ರಗುಪ್ತರ ನಂತರ ಕುಮಾರಗುಪ್ತ ಬರೋದು. So option B C D correct. Okay, so ನೋಡ್ಕೊಳ್ಳಿ, ಇದು ಕೂಡ ನಾನು ಹೇಳ್ತಾ ಇರ್ತೀನಿ ಹೆಂಗ್ ಹೆಂಗೆ ಬರುತ್ತೆ, ನಾನು ಹೇಳ್ತಾ ಇರ್ತೀನಿ, ಇದನ್ನೆಲ್ಲ ನೋಡ್ಕೊಳ್ಳಿ ಹೆಂಗೆ ಕ್ವಶನ್ಸ್ ಬರುತ್ತೆ ಅಂತ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಷ್ಟೇ. ಸಿಂಪಲ್ ಸರ್. ಇಲ್ಲಿ ಯಾವುದೇ ಆದ ನೀವು ಕೋಚಿಂಗ್ ನೀವು ಅಲ್ಲೇ ಹೇಳ್ಕೊಡೋದು ಅದೇ ನಿಮ್ಗೆ. ಈಗ ಮೆಂಟರ್ಶಿಪ್ ಅದು ಇದು ಅಂತ ಹೇಳ್ತಾರೆ, ನಾನು ಸಿಂಪಲ್ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಹೇಳ್ತೀನಿ ಏನ್ ಓದ್ಕೋಬೇಕು, ಹೆಂಗ್ ಬರುತ್ತೆ question, that is called mentorship ಅಷ್ಟೇ. ನೆಕ್ಸ್ಟ್ ಬರ್ತೀನಿ, ಅದ್ವೈತ ಎಂದರೆ ಏನು? Advaita means what? Very important concept ಇದು. ನಿಮ್ಗೆ ದ್ವೈತ ಅದ್ವೈತ ಎಲ್ಲ ಗೊತ್ತಿರ್ಬೇಕು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮೂರು ಗೊತ್ತಿರ್ಬೇಕು. ಇಲ್ಲಿ ಪ್ರಮುಖವಾಗಿ ಆಪ್ಷನ್ಸ್ ನೋಡೋಣ. ಆತ್ಮ ಮತ್ತು ಪರಮಾತ್ಮ ಒಂದೇ, ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ, ಪರಮಾತ್ಮ ಆತ್ಮ ಮತ್ತು ವಿಶ್ವವನ್ನು ಸೃಷ್ಟಿಸಿದ, ದೇವರು ಮತ್ತು ಆತ್ಮ ಒಂದೇಯೂ ಅಲ್ಲ ಬೇರೆಯೂ ಅಲ್ಲ. ಇಲ್ಲಿ ಪ್ರಮುಖವಾಗಿ ಮೂರ್ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರ್ಬೇಕು. ಏನ್ ಸರ್ ಮೂರ್ ಕಾನ್ಸೆಪ್ಟ್? ಒಂದು ಬ್ರಹ್ಮ ಅಥವಾ ಸುಪ್ರೀಂ ಅಂತ ಕರಿತೀವಿ, ಸುಪ್ರೀಂ. ಇನ್ನೊಂದು ಯಾವುದು? ಇನ್ನೊಂದು ಆತ್ಮ.
ಅಥವಾ ನಾವು ಜೀವಾತ್ಮ ಅಂತ ಕೂಡ ಕರೀ ಜೀವಾತ್ಮ ಅಂತ ಕೂಡ ಕರಿಬಹುದು. ನಾಲ್ಕನೇದೇನು? ಜಗತ್ತು. ಜಗತ್ತು ಅನ್ನೋಕ್ಕಿಂತ ಆ ಪ್ರಕೃತಿ ಅಂತ ಕೂಡ ಕರೆಯೋದು, ಪ್ರಕೃತಿ. ಅರ್ಥ ಆಗ್ತಿದೆಯಲ್ಲ? ಎಸ್, ಇದು ಈಸಿ ಆಪ್ಷನ್. ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅದ್ವೈತ ಅಂದ್ರೆ ಏನು ಸರ್? ಅದ್ವೈತ ಅಂದ್ರೆ ಒಂದೇ ಅಂತ ಹೇಳ್ತಕ್ಕಂಥದ್ದು. ಆತ್ಮ ಮತ್ತು ಪರಮಾತ್ಮ ಒಂದೇ. Yes, this is the right answer. But ಇಲ್ಲಿ ದಯವಿಟ್ಟು ಅರ್ಥ ಮಾಡಬೇಕು, what is Dvaita, what is Advaita, what is Vishishtadvaita. Concept ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್ ಸರ್. ಎಕ್ಸಾಂಪಲ್ ಕೇಳ್ತೇನೆ, ದ್ವೈತ ಅಂದ್ರೆ ಏನು ಸರ್? ಎರಡು. ದ್ವೈತ ಅಂದ್ರೆ ಏನು? ಎರಡು. ಅದ್ವೈತ ಅಂದ್ರೆ ಏನು? ಒಂದು. ವಿಶಿಷ್ಟ ಅದ್ವೈತ ಅಂದ್ರೆ ಏನು? ಇದೊಂಥರ ಎರಡು, ಆದ್ರೆ ಎರಡು ಒಂದ್ರೊಳಗೆ ಇದೆ ಅಂತ ಅರ್ಥ. ಅಂದ್ರೆ ಈಗ ಬ್ರಹ್ಮ ಸೃಷ್ಟಿಕರ್ತ ಹೇಳ್ತೀನಿ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದ್ವೈತ ಅಂತಕ್ಕಂಥದ್ದು ಏನು ಅಂದ್ರೆ ಆತ್ಮ ಪರಮಾತ್ಮ. ನೋಡಿ, ಅದ್ವೈತ ನಿಮಗೆ ಶಂಕರಾಚಾರ್ಯ ಏನ್ ಹೇಳ್ತಾರೆ, ಈ ಪರಮಾತ್ಮ ಬ್ರಹ್ಮ ಅಂತಕ್ಕಂಥದ್ದು ಏನಿದೆ ಅವನು ಸೃಷ್ಟಿಕರ್ತ, ನಮ್ನೆಲ್ಲ ಸೃಷ್ಟಿ ಮಾಡೋದು, ಪ್ರಕೃತಿ ಎಲ್ಲ ಮಾಡಿರೋದು ಅವನೇ. ಸೊ ಅವನಲ್ಲೇ ನಾವಿದೀವಿ ಅಂತ. ಸೊ ಎರಡೂ ಒಂದೇ, that is called ದ್ವೈತ. ಒಂದೇ, ಎರಡೂ ಕೂಡ ಒಂದೇ. ಅದ್ವೈತ ಮಧ್ವಾಚಾರ್ಯ ಈ ಕಡೆ ಬರ್ತಾರೆ, ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅವರು? ದ್ವೈತ ಅಂದ್ರೆ ಬ್ರಹ್ಮ ಸೃಷ್ಟಿ ಮಾಡ್ದ, ಈ ಕಡೆ ಇದು ಬೇರೆ, ಜಗತ್ತೇ ನಾವು ಜೀವಾತ್ಮ ಬೇರೆ. ಈ ಜೀವಾತ್ಮ ಬ್ರಹ್ಮನಲ್ಲಿ ವಿಲೀನ ಆಗ್ಬೇಕಂದ್ರೆ ಏನ್ ಬೇಕು? ಪ್ರೇಯರ್ ಮಾಡ್ಬೇಕು. ನಾವು ಅವನಲ್ಲಿ ವಿಲೀನ ಆಗ್ಬೇಕಂದ್ರೆ ಏನ್ ಬೇಕು? ಒಂದಷ್ಟು ಪರಿಕರಗಳನ್ನ ಮಾಡ್ಬೇಕಾಗತ್ತೆ. ಸೊ ಇವೆರಡು ಬೇರೆ ಅಂತಕ್ಕಂಥದ್ದು ದ್ವೈತ ಸಿದ್ಧಾಂತ. ಓಕೆ, ವಿಶಿಷ್ಟಾದ್ವೈತ ಅಂದ್ರೆ ಏನು? ಬ್ರಹ್ಮ ಸೃಷ್ಟಿ ಅವನೇ. ಇಲ್ಲಿ ವಿಶಿಷ್ಟಾದ್ವೈತದಲ್ಲಿ ಏನಾಗುತ್ತೆ, ರಾಮಾನುಚಾರ್ಯರು ಬರ್ತಾರೆ, ಅವ್ರು ಬ್ರಹ್ಮ ಅನ್ನಲ್ಲ, ಅವರು ವಿಷ್ಣು ಅಂತಾರೆ. ವಿಷ್ಣು ಅಂತಾರೆ. ವಿಷ್ಣು ಅಂದ್ರೆ ಏನು? ಯಾಕಂದ್ರೆ ಅವರು ವೈದಿಕ ಸಾಹಿತ್ಯ. ಸೊ ಅವನು ಸೃಷ್ಟಿ ಮಾಡಿದ್ದಾನೆ, ನಾವು ಅವನಲ್ಲೇ ಇದೀವಿ, ಅವನಲ್ಲೇ ಇದೀವಿ ಅಷ್ಟೇ, ಆದ್ರೆ ಅವನಿಂದ ಬೇರೆ ಅಲ್ಲ. That is called Vishishtadvaita. So ಇವು ಗೊತ್ತಿರಬೇಕು, ಇವು ಗೊತ್ತಿರಬೇಕು, ಡಿಫ್ರೆನ್ಸ್ ಗಳು ಗೊತ್ತಿರಬೇಕು. ಗಾಡ್ ಓನ್ಲಿ ಅಂತಕ್ಕಂಥದ್ದು ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದೀನಿ, ತುಂಬಾ ಇಂಗ್ಲಿಷ್ ತುಂಬಾ ಜನ ಇಂಗ್ಲಿಷ್ ಬೇಕು ಅಂತಿರಲ್ಲ ಅವ್ರಿಗೆ. ಡ್ಯುಯಲ್ ದ್ವೈತ, ಗಾಡ್ ಮತ್ತೆ is creation ಎರಡು ಸಪರೇಟ್ ಅಂತ ಹೇಳೋದು. God and God in his creation, ಅವನು ನಾವು ಅವನೊಳಗೆ ಇದೀವಿ ಆದ್ರೆ ಬೇರೆ, ಒಳಗೆ ಇದೀವಿ ಅದೇ ಬೇರೆ, ಅದು ವಿಶಿಷ್ಟಾದ್ವೈತ. ಸೊ ಇವೆಲ್ಲ ಗೊತ್ತಿರ್ಲಿ, ಅವ್ರು ಯಾರ್ಯಾರು ಮಾಡಿದ್ರು ಏನು. ಸೊ ಪ್ರಮುಖವಾಗಿ ಈ ಮೂರು ಅಂಶದ ಮೇಲೆ ಅವರು ಡಿಸ್ಕ್ರೈಬ್ ಮಾಡ್ತಾ ಹೋಗ್ತಾರೆ. ಅರ್ಥ ಆಯ್ತಲ್ಲ? ಸೊ ಅರ್ಥ ಆಗಿದೆ ಕಂಪ್ಲೀಟ್ ಕಾನ್ಸೆಪ್ಟ್ ಅನ್ಕೋತೀನಿ. ನೋಡಿ, ಇವೆಲ್ಲ ಇಂಪಾರ್ಟೆಂಟ್ ಎಕ್ಸಾಮ್ಗೆ. ಆಮೇಲೆ ಆ ಶಕ್ತಿ ವಿಶಿಷ್ಟಾದ್ವೈತ, ಈ ತರ ಶುದ್ಧ ಅದ್ವೈತ, ಈ ತರ ಇನ್ನೂ ಬೇರೆ ಬೇರೆ ಬರ್ತವೆ. ಸೊ ಇವೆಲ್ಲ ಡಿಸ್ ವೆರಿ ಇಂಪಾರ್ಟೆಂಟ್. ಇವೆಲ್ಲ ಮಾಡಿದೀವಿ, ಒಂದು ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ಸ್ನೇಹಿತರು, ನೋಡಿ ಒಂದ್ಸಲ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ಸಿರಾಜುದ್ದೌಲನ ಇಚ್ಛೆಗೆ ವಿರುದ್ಧವಾಗಿ ಬ್ರಿಟಿಷರು ನಿರ್ಮಿಸಿದ ಕೋಟೆ ಯಾವುದು? Simple question. Siraj-ud-Daulah ಎಲ್ಲಿ? ಬಂಗಾಳ. ಬಂಗಾಳ, ಸಿರಾಜುದ್ದೌಲ ಬಂಗಾಳ. ಇವ ಇದರಿಂದ ಪ್ಲಾಸಿ ಕದನ, ಪ್ಲಾ ಸಿ ಕದನ ಆಗತ್ತೆ. ಏನದು? ಬ್ಲ್ಯಾಕ್ ಹೋಲ್ ಅಥವಾ ಬ್ಲ್ಯಾಕ್ ರೂಮ್ ಸ್ಟ್ಯಾಟ್ ದುರಂತ ಆಗತ್ತೆ ಅಲ್ವಾ? ಕಪ್ಪು ಕೋಣೆ ದುರಂತ ಅಂತ ಕನ್ನಡದಲ್ಲಿ ಕರಿತೀವಿ.
ಇವನ ಅನುಮತಿ ಇಲ್ಲದೆ ಕೋಟೆ ಕಟ್ತಾರೆ. ಅಕ್ಕು ಅಲ್ಲಿ ಹೋಗ್ತಾನೆ ಬ್ರಿಟಿಷ್, ಅಲ್ಲಿ ಹೋಗಿ ಬ್ರಿಟಿಷ್ ಅಧಿಕಾರ ಒಂದು ಕಪ್ಪು ಕೋಣೆ ಬ್ಲ್ಯಾಕ್ ರೂಮ್ ಒಳಗೆ ಕೂಡ ಆಗ್ತಾನೆ. ತುಂಬಾ ಜನ ಸಾಯ್ತಾರೆ, ನೂರಕ್ಕಿಂತ ಹೆಚ್ಚು ಜನ ಸಾಯ್ತಾರೆ ಅಲ್ವಾ. ಸೊ ಅವಾಗ್ಲೇ ಆಗೋದು ನಮಗೆ ಪ್ರಮುಖವಾಗಿ ಪ್ಲಾಸಿ ಕದನ. ಪ್ಲಾಸಿ ಕದನ ಮಾಡಕ್ಕಿಂತ ಮುಂಚೆ ಯಾರು ಬರ್ತಾರೆ? ರಾಬರ್ಟ್ ಕ್ಲೈವ್ ಬರ್ತಾನೆ, ಕಳಿಸ್ತಾರೆ ಬೆಂಗಾಲ್ಗೆ ಬ್ರಿಟಿಷ್ ಇದನ್ನ ಸ್ಟ್ರೆಂತ್ ಮಾಡಿ ಅಂತ. ನವಾಬ್ ಅಲ್ಲಿ ಬ್ರಿಟಿಷ್ ಸಿರಾಜುದ್ದೌಲನ ಹತ್ರ ಇರ್ತಕ್ಕಂತ ಒಂದಷ್ಟು ಚೀಫ್ ಮಿನಿಸ್ಟರ್ ಗಳಿಗೆ ಬ್ರೈಬ್ ಕೊಟ್ಟು ಇವನ್ ಕಡೆ ಕರ್ಕೊಂಡು ಅವನ್ನ ಸೋಲ್ಸ್ತಕ್ಕಂಥದ್ದು. ಮಿರ್ ಜಾಫರ್ ಬರ್ತಾರೆ ಆಮೇಲೆ ಇವನ್ ನಂತರ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆ, ಸಿಂಪಲ್ ಕ್ವಶನ್ಸ್ ಗಳೇ ಬರ್ತವೆ. ಇದು ವಿಲೇಜ್ ಅಕೌಂಟೆಂಟ್ ಲೆವೆಲ್ ಕ್ವಶನ್ಸ್ ಇದೆ, ಗ್ರೂಪ್ ಸಿ ಲೆವೆಲ್ ಕ್ವಶನ್ಸ್ ಇದೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದು. ಎಸ್, ನೆಕ್ಸ್ಟ್ ಬನ್ನಿ. ಆರ್ಯ ಸಮಾಜದಲ್ಲಿ ಶುದ್ಧೀಕರಣ ಚಳುವಳಿಯ ಉದ್ದೇಶ. ಸಿಂಪಲ್ ಕ್ವಶನ್. ಆರ್ಯ ಸಮಾಜದಲ್ಲಿ ಇದರ ಸ್ಥಾಪಕ ಯಾರು ಕೇಳಬಹುದು. ಹೊಂದಿಸಿ ಬರೆಯಲು ಆಗ್ತದೆ. ಆರ್ಯ ಸಮಾಜ, ಆ ಮತ್ತೆ ಇನ್ನೊಂದೇನಾಗ್ಬೋದು, ಆ ತತ್ವಬೋಧಿ ಸಮಾಜ, ಅನುಶೀಲ ಅನುಶೀಲ ಸಮಿತಿ. ಓಕೆ, ಇವೆಲ್ಲ ಗೊತ್ತಿರ್ಬೇಕು. Yes, very good. ಆರ್ಯ ಸಮಾಜ ಸ್ಥಾಪಕ ಯಾರು? ಏನ್ ಹೇಳ್ತಾರೆ? ಮತಾಂತರಗೊಂಡವರು ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ವೇದಗಳಿಗೆ ಹಿಂತಿರುಗಿ, ವೇದಗಳಿಗೆ ಹಿಂತಿರುಗಿ ಅಂತ ಹೇಳ್ತಕ್ಕಂಥದ್ದು ಅಲ್ವಾ. ಮೂರನೇ ಆಪ್ಷನ್, ಮತಾಂತರಗೊಂಡವರನ್ನು ಹಿಂದೂ ಧರ್ಮಕ್ಕೆ ಮರಳಿ ತರಲು. Very good, very good. ಈಗ ಇದ್ರ ಬಗ್ಗೆ ನಾನು ಹೇಳಿದೆ, ಬೇರೆ ಸ್ಥಾಪಕ ಯಾರು? ಸ್ವಾಮಿ ಸ್ಥಾಪಕ ಯಾರು? ಸ್ವಾಮಿ ದಯಾನಂದ ಸರಸ್ವತಿ ಅಲ್ವಾ. ಎಸ್, ತತ್ವಬೋಧಿ ಸಮಾಜ ಸ್ಥಾಪಕ ಯಾರು? ಆತ್ಮ ಸಮಾಜ ಸ್ಥಾಪಕ ಯಾರು? ಹೇಳ್ಬೇಕು ಫಟಾಫಟ್ ಅಂತ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಏನ್ ಮಾಡ್ತಾನೆ ಗೊತ್ತಾ? ಕೆ ಪಿ ಎಸ್ ಈ ತರ ತುಂಬಾ ಇಂಟ್ರೆಸ್ಟ್. ಏನ್ ಮಾಡ್ತಾರೆ ಅವರು? ಹೊಂದಿಸಿ ಬರೆಯೋದಾಗ್ತಾನೆ. ಕೆ ಇ ಅವನ್ ಏನ್ ಮಾಡ್ತಾನೆ? ಅವನೇ ಕೊಟ್ಬಿಡ್ತಾನೆ ತತ್ವಬೋಧಿ ಸಮಾಜ ಇವನು. ಇದು ಇದು ಎಷ್ಟು ಜೋಡಿಗಳು ಸರಿಯಾಗಿದೆ, ಇದು K E A pattern. K P S C pattern ಹೊಂದಿಸಿ ಬರೆಯಿರಿ ಪ್ಯಾಟರ್ನ್ ಅಷ್ಟೇ. ಹೇಳ್ಬೇಕು ಫಟಾಫಟ್ ಅಂತ. ಆರ್ಯ ಸಮಾಜದ ಬಗ್ಗೆ ಗೊತ್ತಾಯ್ತಲ್ಲ, ವೇದ ಅರ್ಲಿಯೆಸ್ಟ್ ಯಾರ್ಯಾರು ವಾಪಸ್ ಹೋಗಿದ್ರೆ ವಾಪಸ್ ಹಿಂದಿರುಗಿ. ನಾವು ಇಲ್ಲಿ ರಿಫಾರ್ಮ್ ಮಾಡ್ಕೊಂಡಿದೀವಿ, ವೈದಿಕ ಸಾಹಿತ್ಯದಲ್ಲಿ ವೇದಗಳಲ್ಲಿ ರಿಫಾರ್ಮ್ಸ್ ಮಾಡ್ಕೊಂಡಿದೀವಿ ಅಲ್ವಾ. ಯಾವುದೇ ಧರ್ಮ ಒಂದು ಅಸ್ತಿತ್ವದಲ್ಲಿ ಇರ್ಬೇಕು ಅಂದ್ರೆ ಸ್ನೇಹಿತರೆ, ಆ ಕಾಲ ಕಾಲಕ್ಕೆ ತಕ್ಕಂತೆ ಅದರಲ್ಲಿ ಸುಧಾರಣೆಗಳಾಗ್ಬೇಕು. ಕಾಲ ಕಾಲಕ್ಕೆ ತಕ್ಕಂತೆ ಸುಧಾರಣೆ ಆದ್ರೆ ಮಾತ್ರ ಅದು ಅಸ್ತಿತ್ವದಲ್ಲಿ ಇರಕ್ಕೆ ಸಾಧ್ಯ ಆಗುತ್ತೆ. ಆತ್ಮೀಯ ಸಮಾಜ ಸ್ಥಾಪಕ ಯಾರು? ಆತ್ಮೀಯ ಸಮಾಜ ಸ್ಥಾಪಕ ಯಾರು? ರಾಜಾರಾಮ್ ಮೋಹನ್ ರಾಯ್. ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್. ತತ್ವ ಬೋಧಿ ಸಭಾ ಮಹರ್ಷಿ ದೇವೇಂದ್ರನಾಥ ಠಾಗೂರ್.
Abhinava Bharat, Abhinava ಭಾರತದ ಆ ಒಂದು ಅಥವಾ New India Association V D Savarkar ಗೊತ್ತಿರಬೇಕು. Servants of India Society Gopalakrishna Gokhale. Anushilan Samiti Aurobindo Ghosh, Birendra Kumar Ghosh, B P Mishra, Abhinav Bhattacharya, Bhupendra Dutt. Okay, Prarthana Samaja, Arya Samaja, Satyashodhak Samaja, Jyotirao Phule, Harijan Sevak Sangha. ನೋಡಿ, ಪ್ರಮುಖವಾದ ಲಿಸ್ಟ್ ಕೊಟ್ಟಿದ್ದೀನಿ, ದಯವಿಟ್ಟು ಇಟ್ಕೊಳ್ಳಿ ಇದನ್ನ, ವೆರಿ ಇಂಪಾರ್ಟೆಂಟ್ ಲಿಸ್ಟ್ ಕೊಟ್ಟಿದ್ದೀನಿ. ಓಕೆ, ಸೊ ಕೇಳ್ತಾನೆ, ವೆರಿ ಇಂಪಾರ್ಟೆಂಟ್. ನಾವೇ ಧಾರ್ಮಿಕ ಮತ್ತೆ ಏನಿದು ಸಾಮಾಜಿಕ ಚಳುವಳಿಗಳ ಸಂಸ್ಥೆಗಳು ಅಂತ ಕರಿತೀವಿ, ಸೋಶಿಯೋ ರಿಲಿಜಿಯಸ್ ಮೂವ್ಮೆಂಟ್ ಅಂತ ಹೇಳ್ತೀವಲ್ಲ, ಅದು ಪ್ರಮುಖವಾಗಿರ್ತಕ್ಕಂಥದ್ದು. ಸೊ ಅದರ ಸ್ಥಾಪಕರು ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ, ಪ್ರಮುಖವಾಗಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಹೋಗೋಣ. ಮಂಗಲ್ ಪಾಂಡೆಯು ಗುಂಡು ಹಾರಿಸಿ ಬ್ರಿಟಿಷ್ ಅಧಿಕಾರವನ್ನು ಸಾಯಿಸಿದ್ದು. ಮಂಗಲ್ ಪಾಂಡೆಯು ಗುಂಡು ಹಾರಿಸಿ ಯಾರನ್ನು ಸಾಯಿಸ ಬ್ರಿಟಿಷ್ ಅಧಿಕಾರವನ್ನು ಸಾಯಿಸಿದ್ದು ಅಂದ್ರೆ ಎಲ್ಲಿ ಎಲ್ಲಿ ಸಾಯಿಸ್ತಾ ಅಂತ, ಮತ್ತೆ ಯಾರನ್ನು ಅಂತ ಬೇಕಾದ್ರೆ ಕೇಳ್ಬಿಡ್ಬೋದು. ಯಾರನ್ನು ಏನಿದು ಮಂಗಲ್ ಪಾಂಡೆ ಯಾವಾಗ ಗುಂಡು ಹಾರಿಸ್ತಾ? ಮಂಗಲ್ ಪಾಂಡೆನ ಏನ್ ಮಾಡಿದ್ರು? ಮಂಗಲ್ ಪಾಂಡೆ ಬ್ರಿಟಿಷರನ್ನ ಗುಂಡು ಹಾರಿಸ್ತಾನೆ ಯಾವಾಗ? ನೈನ್ ಏಯ್ಟೀನ್ ಫಿಫ್ಟಿ ಸೆವೆನ್ ಭಾರತ ಸ್ವತಂತ್ರ ಮೊದಲ ಸ್ವತಂತ್ರ ಚಳವಳಿ ಅಥವಾ ಬ್ರಿಟಿಷರ ಸಿಪಾಯಿ ದಂಗೆ ಅಂತ ಕರೀತಾರೆ. ಬ್ಯಾರಕ್ಪುರ್, ವೆರಿ ಗುಡ್. ಯಾರನ್ನ ಯಾರನ್ನ ಅವನು ಗುಂಡಾರಿಸಿದ, ಅವ್ರ ಹೆಸರೇನು ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಹಾಗೇನ್ ಮಾಡ್ತಾರೆ, ಇವನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದು ಇವನ್ನ ಗಲ್ಲಿಗೇರಿಸ್ತಾರೆ, ಗಲ್ಲಿಗೇರಿಸ್ತಾರೆ. ಹ್ಯೂಜ್ಸನ್ ಅಂಡ್ ಬಾಗ್ ಅಂತ ಅವರಿಬ್ರು British officials. Barrackpore eighteen fifty seven March twenty nine, April eight, actually April ಹದಿನೆಂಟಕ್ಕೆ ಗಲ್ಲಿಗೇರಿಸ್ಬೇಕಾಗಿರುತ್ತೆ, ಆದ್ರೆ ಏಯ್ತ್ಗೆ ಗಲ್ಲಿಗೇರಿಸ್ಬಿಡ್ತಾರೆ ಯಾರು, ಮಂಗಲ್ ಪಾಂಡೆನ. ಯಾಕಂದ್ರೆ ಆ ಟೈಮಲ್ಲಿ ತುಂಬಾ ಜನ ಸೆರೆ ಹಿಡಿದಿರ್ತಾರೆ ಸ್ನೇಹಿತರೆ, ತುಂಬಾ ಜನ ಸೆರೆ ಹಿಡಿದಿರ್ತಾರೆ. ಅವಾಗ ಏನಾಗುತ್ತೆ, ತುಂಬಾ ಜನ ಇದು ಇರೋದ್ರಿಂದ ಏನಾಗುತ್ತೆ, ಬೇಗ ಬೇಗ ಇವ್ರ ಗಲ್ಲಿಗೇರಿಸ್ಬೇಕು ಅಂತ ಬೇಗನೆ ಗಲ್ಲಿಗೇರಿಸ್ತಕ್ಕಂಥ.
ಸೊ ನೆಕ್ಸ್ಟ್ ಬರ್ತೀನಿ, ಇತಿಹಾಸದ ಮೂಲಾಧಾರಗಳು ಇವುಗಳಿಗೆ ಸಂಬಂಧಿಸಿದೆ. ಸಿಂಪಲ್ ಕ್ವಶನ್. ಇತಿಹಾಸದ ಮೂಲಾಧಾರಗಳು ಏನು, ಯಾವ್ದ್ರಿಂದ ನಾವು ತಗೊಂಡು ಇತಿಹಾಸವನ್ನ ಮಾಡ್ತೀವಿ, ಯಾವ್ದ್ಯಾವ್ದಿದೆ? ಆರ್ಟಿಫ್ಯಾಕ್ಟ್ಸ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ, ಆರ್ಟಿಫ್ಯಾಕ್ಟ್ಸ್ ಅಂತ. ಎರಡು ರೀತಿನ ಡಿವೈಡ್ ಮಾಡ್ಬೋದು ಪ್ರಮುಖವಾಗಿ. ಇಲ್ಲಿ ಏನು ಆಪ್ಷನ್ ಇದೆ ನೋಡೋಣ ಬನ್ನಿ. ವಂಶಾವಳಿಯನ್ನು ಉಲ್ಲೇಖಿಸುವ ಶಾಸನಗಳು, ರಾಜನ ಕರ್ತವ್ಯ ಉಲ್ಲೇಖಿಸುವ ಸಾಹಿತ್ಯ, ಪ್ರಾಚೀನ ಜನಾಂಗದ ಅಸ್ಥಿಪಂಜರದ ಅವಶೇಷ, ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ is the right answer. Very good sir. ನೋಡಿ, ಆಕ್ಚುಲಿ ಒಂದು ಸಾಹಿತ್ಯಿಕ ಆಧಾರಗಳು ಅಂತ ಮಾಡ್ತೀವಿ ಅಲ್ವಾ, ಲೆನೋ ನಾವು ಇವೆಲ್ಲ ಮಾಡಿದೀವಿ. ಇತಿಹಾಸದಲ್ಲಿ ಯಾವ ಶಾಸನ ಯಾರ ಬಗ್ಗೆ ಇದೆ, ಯಾವ ಶಾಸನ ಯಾರ ಬಗ್ಗೆ ಹೇಳುತ್ತೆ, ಪ್ರಮುಖ ಆಧಾರಗಳೇನು, ಶಾಸನಗಳೇನು. ನೋಡಿ, ಈ ವಿಡಿಯೋ ನೋಡಿಲ್ಲ ನೋಡಿ, ಇದು ಸಿಂಪಲ್ ಕ್ವಶನ್ ಕೇಳಿದೀನಿ, ಇನ್ನು ಸ್ಪೆಸಿಫಿಕ್ ಕ್ವಶನ್ಸ್ ಗಳು ಬರ್ತವೆ. ಯಾವ ಶಾಸನ ಯಾವ್ದು, ಇದರಿಂದ ಏನ್ ಸಿಕ್ತು. ಸೊ ದಯವಿಟ್ಟು ನೋಡಿ, ಈ ವಿಡಿಯೋ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ನಿಮ್ಗೆ ಪ್ರಾಚೀನ ಭಾರತ ಇತಿಹಾಸದಲ್ಲಿ, ಅಥವಾ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿ ಅಲ್ಲಿ ನಾನು ಶೇರ್ ಮಾಡ್ತೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಆಯ್ತಾ? Very important. Video ಇಷ್ಟ ಆಗ್ತಿದ್ಯಾ ದಯವಿಟ್ಟು ಲೈಕ್ ಕೊಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಹಿಸ್ಟ್ರಿಗಳಲ್ಲಿ ನಾವು ಆರ್ಕಿಯಾಲಜಿಕಲ್ ಸೋರ್ಸಸ್, ಲಿಟರರಿ ಸೋರ್ಸಸ್ ಅಂತ ಮಾಡ್ತೀವಿ. Archaeological sources, literary sources. Archaeological ಅಂದ್ರೇನು? ಏನಾರು ಅವ್ರದ್ದು ಮಾನ್ಯುಮೆಂಟ್ ಸಿಕ್ತು, ಅವ್ರದೇ ಶಾಸನಗಳು ಸಿಕ್ತು, ಕಾಯಿನ್ ಸಿಕ್ತು, ಆರ್ಟಿಫ್ಯಾಕ್ಟ್ಸ್ ಅಂತ ಹೇಳ್ತೀವಲ್ಲ ಅದು. ಲಿಟರರಿ ಸೋರ್ಸಸ್ ಅಂದ್ರೆ ಅಂದ್ರೇನು? ಅವ್ರು ಬರ್ದಿರ್ತಕ್ಕಂಥ ಸಾಹಿತ್ಯಗಳು, ಅವ್ರು ಬರ್ತಕ್ಕಂಥ ಕೃತಿಗಳು, ಅವ್ರು ಬರ್ತಕ್ಕಂಥ ಪೊಯಮ್ಗಳು. ಓಕೆ, ಸೊ ಇದ್ರ ಬೇಸಿಸ್ ಮೇಲೆ ನಾವು ನೋಡ್ತಾ ಹೋಗ್ತೀವಿ. So very important, this is this question and ಇದು ಲಿಂಕ್ ಕೊಟ್ಟಿರ್ತೇನೆ, ಬೇಕಾದ್ರೆ ನಾನು ಟೆಲಿಗ್ರಾಮ್ ಅಲ್ಲಿ ಒಂದ್ಸಲ ನೋಡ್ಕೊಳ್ಳಿ. ತುಂಬಾ ಡೀಟೇಲ್ ಕೇಳಲ್ಲ ನಿಮಗೆ, ವೇದ ಅಂದ್ರೇನು, ಅದ್ರ ಒಳಗೆ ಡೀಟೇಲ್ ಏನು. ಸೊ ನೋ, ವೇದಾಂಗಗಳಂದ್ರೆ ಅದು ಉಪನಿಷತ್ತುಗಳೇನ್ ಹೇಳ್ತವೆ, ಅಟ್ಲೀಸ್ಟ್ ಬ್ರಾಹ್ಮಣಕ, ಉಪನಿಷತ್ತು, ಅರಣ್ಯಕ, ಓಕೆ, ಸಂಹಿತೆ ಅಂದ್ರೇನು, ಡೆಫಿನಿಷನ್ಸ್ ಗೊತ್ತಿರಬೇಕು. ಪುರಾಣ ಎಷ್ಟಿದೆ, ವೇದಗಳು ಎಷ್ಟಿದೆ ಅಲ್ವಾ? ಬ್ರಾಹ್ಮಣಿಕರು ಯಾವ್ದರ ಭಾಗ? ಏನೋ ತುಂಬಾ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅರಣ್ಯಕಗಳ ಭಾಗ ದಯವಿಟ್ಟು ನೋಡ್ಕೊಳ್ಳಿ. ನೋಡಿ, ನಾವು ಇದ್ರ ಬಗ್ಗೆನೂ ಕೂಡ ವೈದ್ಯ ಆರ್ಯರು ಮತ್ತು ವೈದಿಕ ಸಾಹಿತ್ಯ ಅಂತ ವಿಡಿಯೋನ ಮಾಡಿದೀವಿ. ಈ ವಿಡಿಯೋ ನೋಡಿದ್ರೆ ನಾವು ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀವಿ, ಅಥವಾ ಪ್ಲೇ ಲಿಸ್ಟ್ ಹೋದ್ರೆ ಪ್ರಾಚೀನ ಭಾರತ ಇತಿಹಾಸದ ಪ್ಲೇ ಲಿಸ್ಟ್ ಅಲ್ಲಿ ಕೆಳಗಡೆ ತುಂಬಾ ಕೆಳಗಡೆ ಹೋದ್ರೆ ಸಿಗುತ್ತೆ, ಅಲ್ಲಿ ನೋಡಿ. ನೋಡಿ, ಸಂಹಿತೆಗಳು ಅಂದ್ರೇನು, ಅದ್ರಲ್ಲಿ ಏನೇನ್ ಬರುತ್ತೆ? ವೇದಾಂಗಗಳು ಅಂದ್ರೇನು? ಶಿಕ್ಷಾ, ವ್ಯಾಕರಣ, ನಿರುಕ್ತ. ಕೇಳಿದ ಎಕ್ಸಾಮ್ ಅಲ್ಲಿ ವೇದಾಂಗದಲ್ಲಿ ನಿರುಕ್ತ, ವ್ಯಾಕರಣ ಯಾವ್ದು ಏನ್ ಹೇಳುತ್ತೆ? ಜ್ಯೋತಿಷ್ಯ, ಛಂದಸ್ಸು ಯಾವ್ದ್ರಲ್ಲಿ ಬರುತ್ತೆ? ಈಗ ನೋಡಿ ಇಲ್ಲಿ ಬ್ರಾಹ್ಮಣಕಗಳು, ವೇದಗಳ ಅಧ್ಯಯನಕ್ಕೆ ರಚಿತವಾದ ಗದ್ಯಗಳನ್ನ ಬ್ರಾಹ್ಮಣಕಗಳು ಅಂತ ಕರಿತೀವಿ. ಶಾಸ್ತ್ರಗಳು, ಶಾಸ್ತ್ರಗಳು ಏನು ಅಂತ ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ ಗ್ರೂಪ್ ಸಿಲಿ. ಗೌತಮನ ನ್ಯಾಯಶಾಸ್ತ್ರ ಹೊಂದಿಸಿ ಬರೆಯಲು ಕೇಳಿದ್ದಾನೆ. ಅರಣ್ಯಕಗಳು, ಬ್ರಾಹ್ಮಣಕಗಳಿಗೆ ಉತ್ತರ ಸಂಹಿತೆಗಳು ಅಂತ ಕರಿತೀವಿ. I will show you. ಅರಣ್ಯಕಗಳು ಇವುಗಳು ಬ್ರಾಹ್ಮಣಕಗಳ ಅಂತಿಮ ಭಾಗ ಅಂತ ಕರಿತೀವಿ. ಬ್ರಾಹ್ಮಣಕಗಳು, ಅರಣ್ಯಕಗಳು ಬ್ರಾಹ್ಮಣಕಗಳ ಅಂತಿಮ ಭಾಗ. ಬ್ರಾಹ್ಮಣಕಗಳಂದ್ರೇನು? ಅರ್ಥವಾದ ರೀತಿ ಶ್ಲೋಕಗಳನ್ನ ಗದ್ಯ ರೂಪದಲ್ಲಿ ಕೊಡ್ತಕ್ಕಂಥ ಅಲ್ವಾ? ಬ್ರಾಹ್ಮಣರು ವೈದಿಕರು ಏನಾದ್ರು ಪೂಜೆ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ಅರ್ಥವಾಗದ ರೀತಿ ಅದರ ಒಂದು ಅಂತಿಮ ಭಾಗ. ಧ್ಯಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು, ಋಷಿಗಳಿಂದ ಅರಣ್ಯಗಳ ರಚನವಾಗಿರ್ತಕ್ಕಂಥದ್ದು. ಓಕೆ, ಸೊ ಅರಣ್ಯಕಗಳು ಅಂತ ಏನಿದೆ ಇದು ಬ್ರಾಹ್ಮಣಕಗಳ ಒಂದು ಭಾಗ. ನಾ ಕೇಳಿದೇನೋ, ಬ್ರಾಹ್ಮಣಗಳು ಇದರ ಒಂದು ಭಾಗ ಕೇಳಿದೆ. It is a part of what? Part of Aranyaka. Okay, so next ಬರ್ತೇನೆ. ಕಾನೂನು ಸಲಹೆಗಾರರಾಗಿ ಗಾಂಧೀಜಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗಿದ್ದು. ಗಾಂಧೀಜಿ ಏನಾಗ್ತಾರೆ? ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ ಕೆಲಸ ಮಾಡಕ್ಕೆ. ಬ್ಯಾರಿಸ್ಟರ್ ಯಾರ ಒಂದು ಕಂಪನಿ ನೋಡಿ, ಸಿಂಪಲ್ ಹೆಂಗ್ ಕೇಳ್ತಾನೆ ಕ್ವಶನ್ ಕೇಳ್ಬೋದು, ಇತಿಹಾಸದಲ್ಲಿದೆ ಕೇಳ್ಬೋದು. Dada Abdullah company, Amin traders company, Naushad trading company, company of Indo African Muslims. Easy question ನೋಡಿ. ಗಾಂಧೀಜಿ ಬಗ್ಗೆ ನಿಮ್ಗೊಂದಷ್ಟು ಪ್ರಮುಖವಾಗಿ ಒಂದು ಸಂಕ್ಷಿಪ್ತವಾಗಿ ಬೇಕು ಅಂದ್ರೆ ನಾವು ಮಾಡಿದೀವಿ ಗಾಂಧೀಜಿ ಬಗ್ಗೆ, ಗಾಂಧೀಜಿ ಬಗ್ಗೆ ಮಾಡಿದೀವಿ, ಕಂಪ್ಲೀಟ್ ಅವರ ಒಂದು ಬಯೋಗ್ರಫಿನ ಮಾಡಿದೀವಿ, ನೋಡ್ಕೊಳ್ಳಿ. ಅದರಲ್ಲಿ ಅವರ ಹುಟ್ಟಾಗಿಂದ ಪ್ರಮುಖ ಪಾಯಿಂಟ್ಸ್, ಅವರ ಒಂದು ಆ ಸತ್ಯಾಗ್ರಹಗಳಾಗಿರ್ಬೋದು, ಅವರು ಸ್ಟಡಿಗೆ ಹೋಗಿದ್ದು, ಅಲ್ಲಿಂದ ವಾಪಸ್ ಬಂದಿದ್ದು, ಅಲ್ಲಿಂದ ಆಫ್ರಿಕಾಗ್ ಹೋಗಿದ್ದು, ಆಫ್ರಿಕಾದಲ್ಲಿ ಏನ್ ಚಳುವಳಿಗಳಾದವು ಅವ್ರ ಕಡೆಯಿಂದ, ಆಮೇಲೆ ಭಾರತಕ್ಕೆ ಬಂದಿದ್ದು, ಭಾರತದಲ್ಲಿ ಏನಾದವು, ಇವೆಲ್ಲ ಮಾಡಿದೀವಿ ನೋಡಿ. ಒಂದ್ಸಲ ಫ್ರೀ ಆಗಿದ್ದಾಗ ನೋಡಿ ಅದನ್ನ, ಸ್ವಲ್ಪ ಅದ್ರ ಬಗ್ಗೆ ಒಂದಷ್ಟು ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್, ಕಾಳಿದಾಸನ ಶಾಕುಂತಲ ನಾಟಕವನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿದರು ಯಾರು? Very important. Max Muller, William Jones, Father Carcrech, Henry Truck. ಕಾಳಿದಾಸನ ಶಾಕುಂತಲ ನಾಟಕವನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿದವರು ಯಾರು?
ಕೇಳ್ಬೋದು ರಾಮಾಯಣ, ರಾಮಾಯಣ ಮಹಾಭಾರತ, ಮಹಾಭಾರತ ಕಂಪ್ಲೀಟ್ ಆಗಿ ಇಂಗ್ಲಿಷ್ಗೆ ಭಾಷಾಂತರದ ಯಾರು ಕೇಳ್ಬೋದು? ಭಗವದ್ಗೀತೆ, ಭಗವದ್ಗೀತೆ ಹೇಳಿ ನೋಡೋಣ, ಯಾರು ಇಂಗ್ಲಿಷ್ಗೆ ಭಾಷಾಂತರಿಸಿದ್ರು? Very good, Williams Jones is the right answer. Kalidasan Shakuntala ನಾಟಕವನ್ನು ಇಂಗ್ಲಿಷ್ಗೆ ಬಾ ವಿಲಿಯಮ್ಸ್ ಜೋನ್ಸ್. ರಾಮಾಯಣ ಯಾರು ಹೇಳಿ ನೋಡೋಣ, ಆನ್ಸರ್ ಮಾಡಿ ನೋಡೋಣ. ಸಿಂಪಲ್ ಕ್ವಶನ್ ನೋಡಿ, ಈ ತರ ಡೈರೆಕ್ಟ್ ಕ್ವಶನ್, ಸ್ಟಾಟಿಕ್ ಕ್ವಶನ್ಸ್ ಗಳು ಕೇಳ್ತಾನೆ. Yes, founder of Asia Society ಯಾವುದು ಯಾರು ಹೇಳ್ತೀರಾ? ಭಗವದ್ಗೀತೆನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡೋ ಚಾರ್ಲ್ಸ್ ವಿಲ್ಕಿನ್ಸನ್ ಅಂತಕ್ಕಂಥವ್ರು. ಭಗವದ್ಗೀತಾ ಕಂಪ್ಲೀಟ್ ನೋಡಿ, ಕಂಪ್ಲೀಟ್ ಅಂತ ಹೇಳ್ತಾ ಇದ್ದೀನಿ. ಯಾರು ಅರ್ಧಂಬರ್ಧ ಮಾಡಿರ್ತಾರೆ ಅವರೆಲ್ಲ ಕಂಪ್ಲೀಟ್ ಫಸ್ಟ್ ಟೈಮ್ ರಾಮಾಯಣವನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ರಾಲ್ಫ್ ಟಿ ಎಚ್ ಗ್ರಿಫ್ ಅಂತ, ರಾಲ್ಫ್ ಟಿ ಎಚ್ ಗ್ರಿಫ್ತ್ ಅಂತಕ್ಕಂಥವನು. ಇನ್ನು ಮಹಾಭಾರತವನ್ನ ಇಂಗ್ಲಿಷ್ಗೆ ಕಿಸಾರಿ ಮೋಹನ್ ಗಂಗೂಲಿ ಅಂತಕ್ಕಂಥವ್ರು ಇಂಡಿಯನ್ ಟ್ರಾನ್ಸ್ಲೇಟರ್ ಅವರು ಕಂಪ್ಲೀಟ್ ಆಗಿ ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ ಇಂಗ್ಲಿಷ್ಗೆ. ಓಕೆ, ಸೊ ನಾನು ಕೇಳ್ತಾ ಇರೋದು ಇಂಗ್ಲಿಷ್ ಭಾಷಾ ಭಾಷಾಂತರ ಕ್ವಶನ್. ಫೈನ್, ಅರ್ಥ ಆಯ್ತಾರ? ಒಂದ್ಸಲ ನೋಡ್ಕೊಳ್ಳಿ, ಕೇಳುವಂತ ಚಾನ್ಸಸ್ ಇರ್ತದೆ ಎಕ್ಸಾಮ್ ಅಲ್ಲಿ. ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ಓಕೆ, ಬಾಲಾಜಿ ವಿಶ್ವನಾಥನನ್ನು ಪೇಶ್ವೆಯಾಗಿ ನೇಮಿಸಿದವರು ಯಾರು? ಎಸ್ ಸರ್, ನಮಸ್ಕಾರ, ಹಾಯ್, welcome. Balaji ವಿಶ್ವನಾಥನನ್ನು ಪೇಶ್ವೆಯಾಗಿ ನೇಮಿಸಿದವರು ಯಾರು? ಶಿವಾಜಿ, ಶಹಾಜಿ, ಮುಹಾ Mahadaji, Shahu. Very important sir. Balaji Vishwanath ಯಾಕೆ ಇಂಪಾರ್ಟೆಂಟು? ಮರಾಠರ ಸಾಮ್ರಾಜ್ಯ ಪುನರ್ಸ್ಥಾಪಕ ಅಂತ ಕರೀತಾರೆ ಇವ್ರನ್ನ. ಮರಾಠ ಶಿವಾಜಿ ಆ ಏನೋ ಆ ಮರಾಠ ಡೈನೆಸ್ಟಿನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಬಂದಿದ್ದ, ಅದೇ ರೀತಿ ಅವನ ನಂತರ ಪ್ರಮುಖವಾಗಿ ಪುನಃ ಮರಾಠರ ಏಳಿಗೆಗೆ ಬರಕ್ಕೆ ಇವನೇ ಕಾರಣ, ಬಾಲಾಜಿ ವಿಶ್ವನಾಥ್ ಪೇಶ್ವೆ. Very good. Shahu, Shahuji, Shahaji ಅಂತಿದೆ, ಶಹಾಜಿ ಅಲ್ಲ ಶಾಹು, ಶಾಹುಜಿ ಅಂತ ಕರಿತೀವಿ. ಶಾಹುಜಿ is the Shivaji ಮಹಾರಾಜ್ನ ಗ್ರ್ಯಾಂಡ್ ಸನ್, ಸಂಭಾಜಿಯ ಮಗ. ಇವನು first time prime minister Peshwe Balaji ವಿಶ್ವನಾಥನ್ನ ನೇಮಕ ಮಾಡ್ತಕ್ಕಂಥದ್ದು. ಪೇಶ್ವೆ ಅನ್ನೋ ಪದಗಳನ್ನ ಕೊಟ್ಟು ಬಾಲಾಜಿ ವಿಶ್ವನಾಥನ್ ನೇಮಕ ಮಾಡ್ತಾರೆ. ಸೊ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ ಮರಾಠರದ್ದು ಕೂಡ, ಅದನ್ನ ನೋಡ್ಕೊಳ್ಳಿ ಒಂದ್ಸಲ, ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಮುಂದೆ ಆ ಡಿಸ್ಕಸ್ ಮಾಡೋಣ ಬೇಕಾದ್ರೆ ಒಂದಷ್ಟು ಕ್ವಶನ್ಸ್ ತಗೊಂಡು ಮರಾಠರ ಬಗ್ಗೆ. Okay, Shahu is the right answer.
ಸೊ ಇಲ್ಲಿಗೆ ಮುಗಿಸ್ತಾ ಇದೀನಿ. ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಕ್ಚುಲಿ ಇನ್ನೊಂದಿತ್ತು, ಓಕೆ, ಒಂದ್ ಕ್ವಶನ್ ಇತ್ತು, ಅದೆಲ್ಲ ಕಾಣಿಸ್ತಾ ಇಲ್ಲ, no problem. Okay, so next video ಪುನಃ ಸಿಗ್ತೀನಿ ಸ್ನೇಹಿತರೆ. ಇನ್ನೊಂದೆರಡು ಕ್ವಶನ್ ಎಲ್ಲ ಕಾಣಿಸ್ತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ, ಸೇವ್ ಆಗಿಲ್ಲ ಅನ್ಕೋತೀನಿ. ಫೈನ್, ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಂಡ್ಬರ್ತೇನೆ, ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪ್ಲೇ ಲಿಸ್ಟ್ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ಲೇ ಲಿಸ್ಟ್ ನಲ್ಲಿ ಪ್ರೀವಿಯಸ್ ವಿಡಿಯೋಸ್ ನೋಡಿ, ತುಂಬಾ ಇಂಪಾರ್ಟೆಂಟ್ ಇದೆ. ಕ್ವಶನ್ಸ್ ಗಳು ಮಾತ್ರ ಡಿಸ್ಕಸ್ ಮಾಡ್ತಾ ಇದೀನಿ ನಾನು, ಎಕ್ಸಾಮ್ ಅಲ್ಲಿ ಬರ್ತಕ್ಕಂತ ಕ್ವಶನ್ಸ್ ಗಳು. ಓಕೆ, ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ. ನಾನು ಏನನ್ನು ವಿಡಿಯೋಲಿ ಹೇಳಿದೆ ಆ ಲಿಂಕ್ಸ್ ಎಲ್ಲ ಶೇರ್ ಮಾಡ್ತೇನೆ, ಒಂದ್ಸಲ ನೋಡಿ ಅದನ್ನ. ಅದರಿಂದ ನಿಮ್ಗೆ ಡೈರೆಕ್ಟ್ ಕ್ವಶನ್ಸ್ ಬರ್ತವೆ, ಈಸಿಯಾಗಿ ನಿಮ್ಮ ಒಂದಷ್ಟು ಮಾರ್ಕ್ಸ್ ನಿಮ್ಮ ಪಾಕೆಟ್ಗೆ ಬಂದ್ ಬೀಳುವಂತದ್ದು. ಓಕೆ, ಸೊ ಅಂತ ವಿಡಿಯೋಸ್ ಗಳನ್ನ ಮಿಸ್ ಮಾಡಬೇಡಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ. ಎಸ್, ತರ್ತೀನಿ one hour long videos. Yes, next week ಇಂದ ತರ್ತೀನಿ ಸ್ನೇಹಿತರೆ ಲಾಂಗ್ ವಿಡಿಯೋಸ್, don't worry. ಸ್ವಲ್ಪ ಪ್ರಾಬ್ಲಮ್ಸ್ ಗಳಿವೆ. ನೆಕ್ಸ್ಟ್ ವೀಕ್ ಇಂದ ಈ ಲೈವ್ ವಿಡಿಯೋಸ್ಗಳು, ಈ ಜಿ ಕೆ ಲಾಂಗ್ ವಿಡಿಯೋಸ್ಗಳು ತರ್ತೀನಿ, no need to worry. Okay, ಸ್ವಲ್ಪ ಇಂಟರ್ನೆಟ್ ಪ್ರಾಬ್ಲಮ್ಸ್ ಗಳಿವೆ, ಎಲ್ಲ ಸಾಲ್ವ್ ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ವೀಕ್ ಇಂದ ಬರುತ್ತೆ ಲಾಂಗ್ ವಿಡಿಯೋಸ್. ಓಕೆ, ನಮಸ್ಕಾರ ಸರ್.